ರಸ್ತೆ ಮಧ್ಯದಲ್ಲಿ ರಾಕ್ಷಸ ಗಾತ್ರದ bescom ಪರಿಕರ. ಮಾದಕ ವ್ಯಸನಿಗಳಿಗೆ ಸುರಕ್ಷಿತ ತಾಣವಾಗಬಹುದು bescom ವಸ್ತುಗಳು. ಜನಾಭಿಪ್ರಾಯ ಪಡೆಯದೆ ಸರ್ವಾಧಿಕಾರದ ಧೋರಣೆ ಮಾಡ್ತಾ ಇದ್ದೀಯಾ C four ಉಪವಿಭಾಗ?
bescom ಅಧಿಕಾರಿಗಳಿಗೆ ಒಂದಿಷ್ಟಾದ್ರೂ ಪರಿವಿದ್ರೆ ಈ ರೀತಿಯ ಕೆಲಸಗಳನ್ನ ಮಾಡಲ್ಲ. ಆದ್ರೆ ಪ್ರತಿನಿತ್ಯ ಒಂದಿಲ್ಲ ಒಂದು ರೀತಿಯ ಕಾರಣದಿಂದ bescom ಅಧಿಕಾರಿಗಳು ಸುದ್ದಿಲಿ ಇದ್ದೇ ಇರ್ತಾರೆ. ಅದೇ ರೀತಿಯಾದ ಸುದ್ದಿ ಆರ್ ಟಿ ನಗರದ ಒಳಗಡೆ ಇರುವಂತಹ chamundinagar, ಒಂದು ಚಾಮುಂಡಿ ಮುಖ್ಯ ರಸ್ತೆಯಲ್ಲಿ ಇದೀವಿ ಇವತ್ತು ನಾವು. ನೋಡಿ, ಇಲ್ಲೊಂದು ಸಿ ಎಸ್ ಎಸ್ ತಂದಿಟ್ಟಿದ್ದಾರೆ. ಕನಿಷ್ಠ ಇದರ ಅಳತೆ ಹತ್ತು ಬೈ ಹತ್ತು ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ, ಅಷ್ಟು ಜಾಗ. ಈ ರೀತಿ ಒಂದು ಒಂದು ಮೋರಿಯ ಮೇಲೆ ತಂದಿಟ್ಟಿದ್ದಾರೆ. ಇಲ್ಲಿ ಪಾಪ ಜನಗಳು ಓಡಾಡ್ತಾರೆ, ರಾತ್ರಿ ಹೊತ್ತು ಗಾಡಿಗಳು ಓಡಾಡುತ್ತೆ, ಈ ರೀತಿ ಏನು ಟೂ ವೀಲರ್ಸ್ಗಳು ಓಡಾಡುತ್ತೆ, ಪಾದಚಾರಿಗಳು ಓಡಾಡ್ತಾರೆ. ಇವರೆಲ್ಲ ಓಡಾಡಕ್ಕಿರುವಂತದ್ದು ಒಂದು ಜಾಗ ಇದು. ಈ ಜಾಗದ ಮೇಲೆ ಇವ್ರು ತಾಮಂದು ಏಕಾಏಕಿ ಒಂದು ಈ ರೀತಿಯ ಸಿ ಎಸ್ ಎಸ್ ಇಟ್ಬಿಟ್ರೆ ಇಲ್ಲಿ ಪಾಪ ನಾಗರಿಕರಿಗೆ ಎಷ್ಟು ತೊಂದರೆ ಆಗುತ್ತೆ ನೋಡಿ. ಇದ್ರ ಹಿಂದ್ಗಡೆ ಒಂದು ಸೈಟ್ ಇದೆ, ಆ ಮನೆಗೆ ಎಷ್ಟು ತೊಂದರೆ ಆಗುತ್ತೆ. ಇದ್ರ ಬಗ್ಗೆ ಏನು ಇವ್ರಿಗೆ ಒಂದಿಷ್ಟು ಅರಿವಿರಲ್ವಾ? ಅಥವಾ ಇಲ್ಲಿ ಅಕ್ಕಪಕ್ಕ ಜನನ ಕೇಳಿ ಅವ್ರಿಗೆ ತೊಂದರೆ ಆಗುತ್ತೋ ಇಲ್ವೋ ಅಂತ ಕೇಳಿ ಇವ್ರು ಈ ರೀತಿಯ ಕೆಲಸಗಳನ್ನ ಮಾಡ್ಬೇಕು. ಆದ್ರೆ ಇದು ಯಾವುದನ್ನೂ ಮಾಡದೆ ನೇರವಾಗಿ ತಾಮಂದು ಕಟ್ಟಡ ಕಟ್ಟಿ ಆ ಒಂದು ಸಿ ಎಸ್ ಎಸ್ ನ ಡಬ್ಬ ತಂದಿಟ್ಟಿದ್ದಾರೆ. ನೋಡಿ, ಇಲ್ಲೆಲ್ಲ ನಾಗರಿಕರು ಪಾಪ ಕಂಪ್ಲೇಂಟ್ ಮಾಡಿದ್ದಾರೆ ನಿಮ್ಮ ವಾಣಿಗೆ, ಸರ್ ಇದೇ ರೀತಿಯಾಗಿ ತೊಂದರೆ ಆಗಿದೆ ನಮ್ಗೆ, ದಯವಿಟ್ಟು ಇದಕ್ಕೊಂದು ನ್ಯಾಯ ಕೊಡಿಸಿ ಅಂತ. ಇವತ್ತು ಅವ್ರ ಜೊತೆಲಿ ಇದೀವಿ. ಇಲ್ಲಿ ಅಮ್ಮ ಅವರೊಬ್ರು ಇದ್ದಾರೆ, ಹಿರಿಯರು, ಅವ್ರ ಜೊತೆಲೆ ಮಾತಾಡ್ತಾ ಹೋಗೋಣ. ಒಂದು ಪ್ರದೇಶದಲ್ಲಿ ಸಾರ್ವಜನಿಕರಿಗೆ ನೂರಾರು ತಂದ್ರ ತೊಂದರೆಗಳಿರ್ತವೆ. ಆದ್ರೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು ಅಥವಾ ಸಾರ್ವಜನಿಕ ಸೇವಕರು ಅನ್ನುವ ಸೋಗಿನಲ್ಲಿರುವಂತ ರಾಜಕಾರಣಿಗಳಾಗಿರ್ಬೋದು, ಯಾರೊಬ್ರು ಯಾವೊಬ್ಬ ನಾಗರಿಕನ ಸಮಸ್ಯೆ ಕೇಳೋದಕ್ಕೆ ಬರಲ್ಲ. ಕೇವಲ ಚುನಾವಣೆಗಳು ಬಂದಾಗ ಮಾತ್ರ ಓಟ್ಗಾಗಿ ಇವ್ರ ಮನೆಗಳ ಮುಂದೆ ಬಂದು ಅಪ್ಪಯ್ಯ ಅಮ್ಮಯ್ಯ ದಮ್ಮಯ್ಯ ಅಂತ ಹೇಳ್ಬಿಟ್ಟು ಕಾಲಿಡ್ಕೊಳ್ಳೋಂತ ಇಂಥ ರಾಜಕೀಯ ನಾಯಕರುಗಳು ಇವತ್ತು ನಿಜವಾಗ್ಲೂ ಬದುಕಿದಾರ? ಈ ರೀತಿಯ ಸಮಸ್ಯೆಗಳಿಗೆ ಯಾವತ್ತಾರು ಸ್ಪಂದಿಸ್ತಾರ ಇವರೆಲ್ಲ? ಇಲ್ಲಿರುವಂತ ನಾಗರಿಕರು, ಮಹಿಳೆಯರನ್ನ ಕೇಳೋಣ, ಇವ್ರಿಗೆ ಯಾವ ಯಾವ ರೀತಿಯಾದ ಸಮಸ್ಯೆ? ಕೇವಲ bescom ಒಂದೇ ಸಮಸ್ಯೆನಾ ಅಂದ್ರೆ ಇಲ್ಲ, ಇನ್ನೂ ನೂರಾರು ಸಮಸ್ಯೆಗಳಿದೆ ಇವ್ರಿಗೆ. ಯಾವ್ಯಾವ ರೀತಿಯಾದ ಸಮಸ್ಯೆಗಳಿದೆ ಅಂತ ಕೇಳ್ತಾವನ. ಅಮ್ಮ, ಏನ್ ಸಮಸ್ಯೆ ಇದೆ ಬೇರೆ ನಿಮ್ಗೆಲ್ಲಲ್ಲಿ?
ಕಸ ಗಾಡಿ ಬರಲ್ಲ. ಎಷ್ಟು ದಿನ ನಾವ್ ಮನೇಲಿ ಕಸ ಇಕ್ಕೋಕಾಗುತ್ತೆ? ಇವಾಗ ಎಷ್ಟು ಕಸ ಐತೆ, ಮೂರ್ ಮೂಟೆ ಇಕ್ಕಿದೀವಿ.
ಹ್ಮ್
ಸೊಳ್ಳೆಗಳೆಲ್ಲ ಬರುತ್ತೆ, ಮಕ್ಳು ಕಚ್ಚುತ್ತೆ, ಕಾಯಿಲೆಗಳು ಬರುತ್ತೆ.
ಮೋರಿ ತುಂಬಿಸ್ತಾರೆ. ಮೋರಿ ಒಳಗ್ ನೀರ್ ತುಂಬಿದ್ರೆ ಮೋರಿ ನಮ್ಮನೆಗ್ ನೀರ್ ಬರುತ್ತೆ.
ಮೋರಿಯಲ್ಲಿ ಹಾಕ್ತಿವಿ. ಎಷ್ಟ್ ದಿನ ಇಕ್ಕೊಳ್ಳೋದು? ಮೋರಿಯಲ್ಲಿ ತಂದು ಹಾಕ್ತಿವಿ.
ಅದಕ್ಕೆಲ್ಲ ಹೋಗಾದ್ರೆ ನೀನೇನು ಕೇಳೋದು ಅಂತಾರೆ. ಏನ್ ಮಾಡಕ್?
ಅಂದ್ರೆ ಇವಾಗ ನೀವು ಕಸ ಕಸ ತಗೊಂಬಂದ್ ಮೋರಿಗೆ ಹಾಕ್ತಾರೆ.
ಇವತ್ತುನು ತಂದು ಹಾಕ್ತೀನಿ ನಾನು ಮೋರಿಯಲ್ಲಿ.
ಮೋರಿಗೆ ಹಾಕಿದಾಗ ಆ ಕಸ ದೊಡ್ಡದಾಗಿ ನೀರು ಮಳೆ ಬಂದಾಗ ತುಂಬಿ ನಿಮ್ ಮನೆಗಳಿಗೆ ಬರುತ್ತೆ.
ಬರುತ್ತೆ.
ಒಟ್ಟಲ್ಲಿ ಬಿ ಬಿ ಎಂ ಪಿ ಅಧಿಕಾರಿಗಳು ಇಲ್ಲಿ ಬಂದು ನೋಡಲ್ಲ. ಈ ಕಡೆ bescom ಅಧಿಕಾರಿಗಳು ತಗೊಂಬಂದ್ ಇಂಥ ಕೆಲಸ ಮಾಡ್ತಾ ಇದಾರೆ.
ನೋಡಲ್ಲ, ಕಸ ಗಾಡಿಯೇ ಬರಲ್ಲ.
ಕೆಲ್ಸ ಮಾಡ್ತಾ ಇದ್ದಾರೆ. ರಾತ್ರಿ ರಾತ್ರಿಗೆ ಮೂಟೆ ಮೂಟೆ ತಗೊಂಬಂದ್ ಹಾಕ್ತಾರೆ.
ಸೊಳ್ಳೆಗಳು ತುಂಬುತ್ತೆ.
ಕೇಳಿದ್ರೆ ನೀನೇನ್ ಕೇಳೋದು ಅಂತಾರೆ.
ಎಷ್ಟು ದಿನ ಮನೇಲಿ ಇಕ್ಕೊಳ್ಳೋದು ಕಸನ? ಒಂದ್ ದಿನ, ಒಂದ್ ವಾರ, ಹದಿನೈದ್ ದಿನ ಇಕ್ಕೊಳ್ತೀವಿ. ಹದಿನೈದ್ ದಿನ ಇಕ್ಕಿದೀವಿ ಇವಾಗ ಅಷ್ಟೈತೆ.
ಬಂದಿಲ್ಲ, ಹದಿನೈದು ದಿನ ಆಗಿ ಬಂದಿಲ್ಲ ಕಸದವ್ರು.
ಮತ್ತೆ ಎಷ್ಟ್ ದಿನ ಇಕ್ಕೊಳ್ಳೋದು? ಮೋರಿಯಲ್ಲಿ ತಂದು ಎಸಿತೀವಿ.
ಅಮ್ಮ, ಇವಾಗ ಈ ಬಾಕ್ಸ್ ನಿಮ್ಗೆ ಇಟ್ರೆ ತೊಂದ್ರೆ ಆಗುತ್ತಾ ತೊಂದ್ರೆ ಆಗಲ್ವಾ ನಿಮ್ಗೆ ಇಲ್ಲಿ?
ಹ್ಮ್ ತೊಂದ್ರೆ ಆಗುತ್ತೆ ಸರ್, ತೊಂದ್ರೆ
ತೊಂದ್ರೆ
ತೊಂದ್ರೆ ಆಗುತ್ತಾ?
ಆಗುತ್ತೆ. ಕಸ ತುಂಬಿ ಮೋರಿಯಲ್ಲಿ ಮಳೆ ಬಂದಾಗ ನೀರ್ ತುಂಬುತ್ತೆ.
ಅಂದ್ರೆ ಈ ಕಸ ತುಂಬೋರ್ಗೆ, ಬೇರೆ ಬೇರೆ ಕೆಟ್ಟ ಚಟಗಳು ಮಾಡೋರ್ಗೆಲ್ಲರಿಗೂ ಅನುಕೂಲ ಆಗುತ್ತೆ ಜಾಗ ಇದು. ಅಡ್ಡ ಆಗುತ್ತೆ, ಆರಾಮಾಗಿ ನಿಂತ್ಕೊಂಡು ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು ಅಲ್ವಾ? ಪುಂಡ್ರು ಪೋಖರಿಗಳಿಗೆ ಅನುಕೂಲವಾಗಂತ ಜಾಗ ಆಗುತ್ತೆ.
ಆಗುತ್ತೆ. ಇವಾಗ ಹಂಗೆ ಆಯ್ತು, ಬಂದು ಬಂದು ಇಲ್ಲೇ ನಿಂತ್ಕೊಂತಾರೆ ಹುಡುಗರೆಲ್ಲ, ನಿಂತ್ಕೊಂಡು ಸಿಗರೇಟ್ ಹೊಡಿಯೋದು ಎಲ್ಲ ಮಾಡ್ತಾರೆ.
ಮೇಲಿಂದ ಕೆಳಗೆ ಜಂಪ್ ಮಾಡ್ತದೆ. ಜಂಪ್ ಮೇಲೆಗಡೆನ ಹುಡುಗರೆಲ್ಲ ಜಂಪ್ ಮಾಡ್ತಾರೆ.
ಗಾಂಜಾ ಹೊಡೆಯೋರ್ಗೆ ಇವ್ರಿಗೆಲ್ಲ ಅದೇ ಅದೇ ಗಾಂಜಾ ಹೊಡೆಯೋರ್ಗೆ ನೈಟ್ನಲ್ಲಿ ಹೋಗಕ್ಕಾಗಲ್ಲ.
ಅನುಕೂಲ ಆಗಿದೆ, ತುಂಬಾ ಅನುಕೂಲ ಆಗಿದೆ ಇಲ್ಲಿ.
ಹತ್ತು ಗಂಟೆಗೆ ಮೇಲೆ ಹೆಣ್ಮಕ್ಳು ಹೋಗೋದೇ ಇಲ್ಲ. ಈ ಹತ್ತು ಗಂಟೆ ಹತ್ತು ಗಂಟೆಗೆ ಮೇಲೆ ಹೆಣ್ಮಕ್ಳಿಗೆ ಈ ಕಡೆ ಹೋಗಲ್ಲ. ಗಾಂಜಾ ಹೊಡೆಯೋರು ಇಲ್ಲಿ ಎಲ್ಲ ಕೂತ್ಕೊಳ್ಳೋದು, ಕಸಡೆ ಹಾಕೋದು, ಇದೇ ಇಲ್ಲಿ ಇಲ್ಲಿ ವ್ಯವಸ್ಥೆ.
ಹಾ.
ಇದನ್ನ ಇದನ್ನ ದಯವಿಟ್ಟು ಇದನ್ನ ಯಾರು ಇದು ಮಾಡ್ಕೊಳ್ಳಲ್ಲ. ಯಾರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದಾರೋ ದಯವಿಟ್ಟು ಇದು ಮುಂದೆ ಬಂದು ನೋಡಿ, ಈ ಬಡವ ಜನಗಳಿಗೆ ಏನಾರ ಒಳ್ಳೆ ಕೆಲಸ ಒಂದು ಮಾಡೋಕ್ಕೆ ದಯವಿಟ್ಟು ಸ್ವಲ್ಪ ಅವಕಾಶ ಮಾಡಿಕೊಡಿ.
ಅಮ್ಮ, ನಿಮ್ಮ ಹೆಸರೇನು?
ಜಯಮ್ಮ.
ಜಯಮ್ಮವ್ರು, ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ?
ಇಲ್ಲಿ ಮೂವತ್ತು ವರ್ಷದಿಂದ ಇದೀವಿ.
ಅಮ್ಮ, ಮೂವತ್ತು ವರ್ಷದಿಂದ ಹಿಂಗಿತ್ತ ಇಲ್ಲಿ ಪರಿಸ್ಥಿತಿ?
ಇದೇನು ಪರಿಸ್ಥಿತಿ ಇಲ್ಲ, ಇದೇ ತಗೊಂಬಂದ್ ಇಕ್ಕವ್ರೆ.
ಎಷ್ಟು ವರ್ಷ ಆಯ್ತು ಇಲ್ಲಿ ತಂದಿಟ್ಟಿವ್ರು?
ಇವಾಗ ತಗೊಂಬಂದ್ ಇಕ್ಕಿ ಒಂದ್ ಆರು ತಿಂಗಳ ಮೇಲೆ ಆಯ್ತು.
ಆರು ತಿಂಗಳ ಮೇಲೆ. ನೀವೇನು ಅವ್ರಿಗೇನು ಕಂಪ್ಲೇಂಟ್ ಕೊಡೋದು ಅಥವಾ ಏನು ಮಾಡಿಲ್ವಾ?
ಎಲ್ಲ ಮಾಡಿದ್ವು.
ಏನ್ ಹೇಳಿದ್ರು?
ಏನ್ ಹೇಳಿದ್ರು ಅಂದ್ರೆ ಹಿಂದಿಕ್ ಹಾಕ್ತೀನಿ ಅಂತ ಹೇಳಿದ್ರು.
ಎಲ್ಲಿ ಹಿಂದಕ್ಕೆ ಹಾಕ್ತಾರಂತೆ?
ಆ ಕಡೆ ಹಿಂದಿಕ್ ಜರಿಕ್ಷ ಹಾಕ್ತೀನಿ ಅಂತ ಹೇಳಿದ್ರು.
ಮತ್ತೆ ಇಲ್ಲೇ ಬಿಟ್ಟಿದ್ದಾರೆ.
ಇಲ್ಲ ಬಾ ಬರ್ತೀನಿ ಅಂತ ಹೇಳಿದ್ದಾರೆ.
ಹಾ, ಇನ್ನು ಏನು ತೆಗ್ದಿಡೋಂತ ಕೆಲಸ ಏನು ಮಾಡಿಲ್ಲ.
ಇನ್ನ ಏನು ಹೇಳಿ ಮಾತಿಲ್ಲ.
ಹಾ, ಯಾವಾಗ ತೆಗಿತೀನಿ ಅಂತ ಏನು ಹೇಳಿಲ್ವಾ ನಿಮ್ಗೆ?
ಮಾಡಿ ಅದೇನೋ ಎತ್ತರ ಹೇಳಿಲ್ಲ.
ಅಮ್ಮ, ಇವಾಗ ಇದನ್ನ ತೆಗಿದಿಲ್ಲ ಅಂದ್ರೆ ನೀವು ಯಾವ ರೀತಿಯ ಹೋರಾಟ ಏನಾದ್ರು ಮಾಡ್ತೀರಾ?
ಮಾಡ್ತೀವಿ.
ಏನ್ ಮಾಡ್ತೀರಾ?
ಇದು ನಮ್ಗೆ ಎತ್ಕೊಡಿ, ನಮ್ಗೆ ಜಾಗ ಇದಿಲ್ಲ, ನಮ್ಗೆ ತೊಂದ್ರೆ ಆಯ್ತದೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಇವಾಗ ಏನ್ ತೊಂದ್ರೆ ನಿಮ್ಗೆ ಇದಿದ್ರೆ? ನಿಮ್ ಕರೆಂಟ್ ಬೇಕಲ್ಲ, ಕರೆಂಟ್ಗೋಸ್ಕರನೇ ತಾನೇ ಮಾಡಿರೋದು.
ಕರೆಂಟ್ ಕರೆಂಟ್ ಇರೋ ಕರೆಂಟೇ ಸಾಕು, ಇರೋ ಕರೆಂಟೇ ಸಾಕು ಸಾಕು.
ಹಾ
ಏನು ಇದು ಎತ್ತಬೇಕು ನಮಗೆ.
ಹಾ ಇದಿದ್ರೆ ನಿಮ್ಗೇನ್ ತೊಂದ್ರೆ?
ನಮ್ಗೆ ತೊಂದ್ರೆ ತೊಂದ್ರೆ ಅಂದ್ರೆ ಸೈಟ್ಗಳು ಇದೆ, ಎಲ್ಲ ತೊಂದ್ರೆ ಆಯ್ತದೆ.
ಹಾ ಹಾ
ಎಲ್ಲರಿಗೆಲ್ಲ ಪಕ್ಕದ ಪಕ್ಕದ ಪಕ್ಕ ಎಲ್ಲ ಇರುತ್ತೆ, ಅದರಿಂದ ತೊಂದ್ರೆ ಆಯ್ತದೆ.
ಇವಾಗ ನೋಡಿ, ಈ ತರ ಡಬ್ಬಗಳು ಇಟ್ಟಾಗ ಕೆಳಗಡೆ ಕಸ ಸೇರ್ಕೊಳ್ಳುತ್ತೆ, ಹಾವು ಸೇರ್ಕೊಳ್ಳುತ್ತೆ, ಚೋಳ್ಗಳು ಸೇರ್ಕೊಳ್ಳುತ್ತೆ, ಇನ್ನೊಂದು ಮತ್ತೊಂದು ಸೇರ್ಕೊಳ್ಳುತ್ತೆ. ಇಲ್ಲ ಅಕ್ಕಪಕ್ಕ ಮನೆ ಇರುತ್ತೆ. ಅವಾಗೆಲ್ಲ ಯಾವ ತರ ಇವ್ರಿಗೇನ್ ಗೊತ್ತಾಗಲ್ಲ? ನೀವೇನ್ ಕೇಳಲಿಲ್ವಾ ಇವ್ರಿಗೆ, bescom ಅಧಿಕಾರಿಗಳಿಗೆ?
ಎಲ್ಲ ಕೇಳಿದ್ದಾಯ್ತು. ನಾನೇ ಫಸ್ಟ್ ಕೇಳಿದವಳು ನಾನೇ.
ಹಾ ಏನು ಹಾ ಏನಂದ್ರು ಮತ್ತೆ?
ಏನಕ್ಕೆ ಗೋಡೆ ಹಾಕ್ತೀರಾ ಅಂತ ಕೇಳಿದೆ.
ಹಾ ಏನಂದ್ರು?
ಸುಮ್ನೆ ಹೇಳಿದ್ರು. ಆಮೇಲೆ ಮೇಲೆ ನಿಲ್ಸಿದ್ರು.
ಹ್ಮ್
ಗಲಾಟೆ ಮಾಡಿದ್ದೆ, ನಾನೇ ಗಲಾಟೆ ಮಾಡಿದೆ. ಹಾಕ್ಬೇಡಿ ಗೋಡೆ ಅಂದೆ, ಹೇಳಿದೆ. ಆ ಹಾಕಿಲ್ಲ. ಮತ್ತೆ ನೋಡಿದ್ರೆ ರಾತ್ರಿ ರಾತ್ರಿ ಗೋಡೆ ಹಾಕ್ಬಿಟ್ರು.
ಹ್ಮ್
ರಾತ್ರಿ ರಾತ್ರಿಗೆ ಡಬ್ಬ ತಗೊಂಬಂದಿಟ್ರು.
ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ನೀವೆಲ್ಲ ಮಲಗಿರೋವಾಗ.
ಅಷ್ಟೊತ್ತಿಗೆ ಮಡಗಿದ್ವಿ.
ಹಾ
ಹಂಗ್ ಮಡಗಿರುವಾಗ ಏನ್ ಮಾಡಕತ್ತದ?
ಓಕೆ.
ಹಾ ಹೇಳಿ ನೋಡೋಣ. ಅದ್ರ ಮೇಲೆ ನಾವು ಸೊನ್ನೆಗೌಡ ಅವ್ರ ತವ ಹೋಗಿ ಕೇಳ್ಕೊ ಬಂದಿದ್ವಿ.
ಹಾ
ಅವನು ಏ ಮಾಡ್ತೀನಿ ಅಂತ ಹೇಳಿದ್ದಾರೆ, ಹಿಂದೆ ಹಾಕ್ತೀನಿ ಅಂತ ಹೇಳಿದ್ದಾರೆ.
ನೀವು ಇಲ್ಲಿ ಒಂದು ಇವ್ರು ರಾಜಕಾರಣಿಗಳಿಗೆ ಯಾರಿಗೂ ಹೇಳಿಲ್ವಾ ನೀವು?
ರಾಜಕಾರಣಿಯ
ಸುರೇಶ್ ಅವ್ರಿಗೆ, ಎಮ್ ಎಲ್ ಎ ಅವ್ರಿಗೆ ಹೇಳಿರೋದು ನಾವು.
ಯಾರಿಗೆ ಹೇಳಿದಿರಾ ಸರ್?
ಎಮ್ ಎಲ್ ಎ ಅವ್ರಿಗೆ ಹೋಗಿ ಅರ್ಜಿ ಅರ್ಜಿ ಕೊಟ್ಟಿರೋದು ನಾವು.
ಕೊಟ್ಟಿದ್ದೀರಾ?
ಅವ್ರು ಕೊಟ್ಟಿದ್ರೆ ಮೋರಿ ಮೇಲ್ಗಡೆ ಮನೆ ನೀರು ಹೋಗ್ತದಿಲ್ಲ.
ಹಾ
ಆ ನೀರು ಹೋಗಿದ್ರೆ ಈ ಕೇಬಲ್ ಎಲ್ಲ ಹಾಕೊಂಬಂದು ಹಾಕಿದ್ರೆ ಇಲ್ಲಿ ಎಲ್ಲ ಇರೋದು ಮನೆ ಎಲ್ಲ ನುಗ್ಕೊಂಡ್ಬಿಡ್ತದೆ.
ಹ್ಮ್
ಒಂದು ಹತ್ತು ಇಪ್ಪತ್ತು ಮನೆ ಹೋಗ್ಬಿಡ್ತದೆ ಹೊರಗಡೆ ಮಳೆ ಬಂದ್ರೆ.
ಹಾ ಹಾ
ಆ ನೀರಿನಲ್ಲಿ ಸಮೇತಾಗಿ ಈ ಚರಂಡಿ ನೀರು, ಮೋರಿ ನೀರು ಜಾಸ್ತಿ ಆಗಿದ ತಕ್ಷಣ ಒಳಗಡೆ ಹೋಗ್ತದೆ.
ಕರೆಂಟ್
ಹಾ ಇಲ್ಲಿ ನೀರು ನೀರು ಉಕ್ಕಿ ಬರುತ್ತಾ ಇಲ್ಲಿ?
ಜನ ಅವತ್ತನೇ ಮಲಗಲ್ಲ. ಹೌದೌದು
ಹಾ ಹಾ
ಅದ್ರ ಜೊತೆಲಿ ಇದು
ಹೌದು, ಮೋರಿ ಮೇಲೆ
ನಮ್ಮನೆ ಫಸ್ಟ್,
ಬೇರೆ.
ಇದು ಬೇರೆ.
ನಮ್ಮನೆ ಫಸ್ಟ್, ನಮ್ಮನೆ ಫಸ್ಟ್.
ನಿಮ್ಮನೆಗೆ ಫಸ್ಟ್ ನೀರು.
ಹಾ, ಫಸ್ಟ್ ನೀರು ನಮ್ಮನೆ ಅಲ್ಲೇ ಇದ್ದ ನೋಡಿ, ಅಷ್ಟು ಇಷ್ಟು ಬಂದ್ಬಿಡುತ್ತೆ.
ನೀರು ಬರುತ್ತಾ? ಹಳ್ಳದಲ್ಲಿದೆ ನಿಮ್ಮನೆ. ಹಾ ಹಾ
ಏನು ಎಲ್ಲ ಇವು ಏನೇನೋ ಬರುತ್ತೆ, ಕತ್ಲೆ ಬೇರೆ, ಕರೆಂಟ್ ಬೇರೆ ಇಲ್ಲ. ಏನ್ ಒದ್ದಾಡ್ತೀವಿ, ಅಷ್ಟೊಂದು ಒದ್ದಾಡ್ತೀವಿ. ನಮ್ಗೆ ಆಸ್ಮೆ ಬೇರೆ ಇದೆ, ಒದ್ದಾಡ್ಕೊಂಡು ಒದ್ದಾಡ್ಕೊಂಡು ಬರ ಬಾಗ್ರಿ ಮಾಡ್ಕೊಂತಿದ್ವಿ. ಏನ್ ಮಾಡೋಣ ಹೇಳಿ ನೋಡೋಣ. ಈ ಕರೆಂಟ್ ಇಲ್ಲ ಹಾಕಿದ್ರೆ ಇನ್ನ ಜಾಸ್ತಿ ಆಯ್ತದೆ. ನೆನ್ನೆ ಬಂದ್ರ ಇಲ್ಲಿ ಬಗೆಯನ್ ಬಗೆಯನ್ ಅಂತ ಹೇಳಿದ್ರು. ಬಗೆಯೋದೇನ್ ಬೇಕಾಗಿಲ್ಲ ಅಂತ ಹೇಳ್ಕೊಂಡು ಹೋದೆ. ಬಗ್ಗಿಯೋದೆಲ್ಲ ಏನೂ ಇಲ್ಲ, ಏನು ಏನು ಅಂತದೇ ಇರ್ಲಿ ಅಂತ ಹೇಳ್ಕೊಂಡು ಹೋಗಿದ್ದಕ್ಕೆ ಆ ಆಯ್ತಮ್ಮ ಆಯ್ತಮ್ಮ ಅಂತ ಹೋದ್ರು.
ಆಗಿ ಇವಾಗ ಕೇಬಲ್ ಅಗಿತೀನಿ ಅಂತ ಹೇಳ್ಬಿಟ್ಟು ಬರ್ತಾ ಇದ್ದಾರೆ. ಕೇಬಲ್ ಅಗಿ ಅಗಿಯಕ್ಕೆ ನಾವು ಬಿಡ್ತಾ ಇಲ್ಲ. ಈ ಜನಗಳಿಗಂತ ತೊಂದರೆ ಕೊಡ್ತಾ ಇರೋದು ಇನ್ನು ಯಾರು ರಾಜಕಾರಣಿಯಲ್ಲಿ ಆಗ್ಲಿ, ಯಾರು ಗೌರ್ಮೆಂಟ್ ಆಫೀಸರ್ ಆಗ್ಲಿ, ಯಾರು ಇಲ್ಲಿ ಬರಲ್ಲ. ಇಲ್ಲಿ ಏನು ಇವಾಗ ಚೆನ್ನಾಗಿರೋದ್ ಕಡೆನೇ ಬಂದಿಲ್ಲ. ಮಳೆ ಬಂದ್ರೆ ಒಬ್ಬನ ಮನೆ ನುಗ್ಕೊಂಡ್ಬಿಟ್ರೆ ಅವತ್ತೇನೆ ಬರಲ್ಲ. ಈ ಏರಿಯಾ ಕಾರ್ಪೊರೇಟರ್ ಬರಲ್ಲ, ಎಮ್ ಎಲ್ ಎ ಬರಲ್ಲ, ಯಾರು ಬರಲ್ಲ. ಇವಾಗ ಯಾರು ಬಂದ್ಬಿಟ್ಟು ಇದಕ್ಕೆಲ್ಲ ಹೊಣೆ ಆಗೋದು? ಯಾಕಂದ್ರೆ ಪಬ್ಲಿಕ್ ಜನನೇ. ಯಾಕಂದ್ರೆ ಇದೇ ತರ ಈ ಬಾಕ್ಸ್, ಕರೆಂಟ್ ಬಾಕ್ಸ್ ಇಲ್ಲಿ ಇಟ್ಟುಕೊಟ್ರೆ ಈ ಹೋರಾಟ ಮಾಡೋದು ಗ್ಯಾರಂಟಿ. ಹೌದು.
ಆಗ್ಲಿ ಸರ್. bescom ಇಲಾಖೆಯಲ್ಲಿ ಬಳಸುವಂತ ಟ್ರಾನ್ಸ್ಫಾರ್ಮರ್ಗಳಾಗಿರ್ಬೋದು, ಪೋಲ್ಗಳಾಗಿರ್ಬೋದು, ನೂರ ಮೂವತ್ತಾರು ಪ್ರತಿಯೊಂದು ಸಾರ್ವಜನಿಕರು ಓಡಾಡುವಂತ ಸ್ಥಳದಲ್ಲೇ ತಗೊಂಡು ಇವರು ಇಟ್ಟು ಹೋಗ್ತಾರೆ. ಇದಕ್ಕೆ ಇವ್ರು ಹೇಳುವಂತ ಸೋಗು, ಇವ್ರು ಹೇಳುವಂತ ಕಾರಣಗಳೇನಂದ್ರೆ, ನಿಮಗೆ ವಿದ್ಯುತ್ ಒದಗಿಸ್ಬೇಕಂದ್ರೆ ನಾವು ಇಲ್ಲಿ ಕಂಬಗಳನ್ನ ಇಡಬೇಕು, ಟ್ರಾನ್ಸ್ಫಾರ್ಮರ್ನ ಇಡಬೇಕು, ಅಥವಾ ಇವ್ರು ಬೇರೆ ಬೇರೆ ಪರಿಕರಗಳನ್ನೆಲ್ಲ ತಗೊಂಬಂದು ಜನರ ಮಧ್ಯದಲ್ಲಿ, ರಸ್ತೆ ಮಧ್ಯದಲ್ಲಿ ಮತ್ತು ಏನು ಸಾರ್ವಜನಿಕರು ಮನೆ ಕಟ್ಟುವಂತ ಅವ್ರ ಮನೆಗಳ ಮುಂದೆ ಈ ರೀತಿಯಾಗಿ ಒಂದು ವಸ್ತುಗಳನ್ನ ತಂದಿಟ್ರೆ ಆ ಮನೆಯವ್ರಿಗೆ ಎಷ್ಟು ತೊಂದರೆ ಆಗುತ್ತೆ ಅನ್ನೋ ಏನಾದ್ರೂ ಒಂದು ಕಿಂಚಷ್ಟು ಪರಿವು ಇವ್ರಿಗೆ ಇರುತ್ತಾ? ಈ ರೀತಿಯ ಒಂದು ಚಿಕ್ಕ ರಸ್ತೆಯಲ್ಲಿ ಇರದೆ ಹತ್ತಡಿ ರಸ್ತೆ, ಅದರಲ್ಲೂ ಮೋರಿ ಏನೋ ಒಂದು ಹದಿನೈದು ಅಡಿ ಅಗಲ ಇದೆ, ಅದರಲ್ಲೂ ತಗೊಂಡ್ಬಿಟ್ಟು ನೀವು ಹತ್ತಡಿ ಅಷ್ಟು ಕವರ್ ಮಾಡ್ಕೊಂಡು ಹೋಗ್ಬಿಟ್ರೆ ಇಲ್ಲಿ ಎರಡು ಗಾಡಿ ಬಂದ್ರೆ ಹೆಂಗ್ ಓಡಾಡುತ್ತೆ? ಪರಿಜ್ಞಾನ ಇರಬೇಕು ಅಧಿಕಾರಿಗಳಿಗೆ. ಕೇವಲ ಕೆಲಸ ಮಾಡ್ತೀವಿ ಅನ್ನೋ ಒಂದು ಆ ಹುಮ್ಮಸ್ನಲ್ಲಿ ಬಂದ್ಬಿಟ್ಟು ಯಾರೋ ಹೇಳಿದ್ರು, ದೊಡ್ಡವರು ರಾಜಕಾರಣಿಗಳು ಒತ್ತಡಕ್ಕೆ ಮಾಡಿದ್ರು, ನೀವು ಈ ರೀತಿಯಾಗಿ ಡಬ್ಬ ತಗೊಂಬಂದು ಇಲ್ಲಿ ಇಟ್ಬಿಟ್ರೆ ಪಾಪ ಅಕ್ಕಪಕ್ಕದ ಜನ ಎಲ್ಗೋಗ್ಬೇಕು, ಏನ್ ಮಾಡ್ಬೇಕು? ಪುಂಡು ಪೋಖರಿಗಳು ಬಂದು ಇಲ್ಲಿ ಕೂತ್ಕೊಂಡು ಸೇರ್ಕೊಂಡು ಇನ್ನೊಂದು ಮತ್ತೊಂದು ಮಾಡಿದಾಗ ಇಲ್ಲಿರುವ ಸಾರ್ವಜನಿಕರಿಗೆ ಸುರಕ್ಷತೆ ಒದಗಿಸೋರು ಯಾರು? ಒಟ್ಟಾರೆಯಾಗಿ bescom ಅಧಿಕಾರಿಗಳು, C four sub division A W ಅವರು ದಯವಿಟ್ಟು ಕಣ್ ತೆಗೆದು ಈ ಸ್ಪಾಟ್ನ ಬಂದು ಚೆಕ್ ಮಾಡಿ ಇದು ಸರಿನೋ ತಪ್ಪು ಅಂತ ಯೋಚಿಸ್ಬೇಕು. ಯಾಕಂದ್ರೆ ಇವಾಗ ಕೇಬಲ್ ತಗೊಂಬಂದ್ರೆ ಈ ಕಾಂಕ್ರೀಟ್ ಒಳಗಡೆ ಹೆಂಗ್ ಕೇಬಲ್ ತಗೊಬರ್ತೀರಾ ನೀವು? ತಗೊಂಬಂದು ಅಲ್ಲಿಂದ ಅಲ್ಲಿ ರೇಸ್ ಮಾಡ್ಬೇಕು, ಅಲ್ಲಿ ಕೇಬಲ್ ಅಲ್ಲೇ ಹೊರಗಡೆ ಇರುತ್ತೆ. ನಾಳೆ ದಿನ ಡ್ಯಾಮೇಜ್ ಆಯ್ತು, ಮಕ್ಳು ಯಾರು ಬಂದ್ರು ಮುಟ್ಟಿದ್ರು ಇನ್ನೊಂದು ಮತ್ತೊಂದು ಆದಾಗ ಆ ಪ್ರಾಣಾಪಾಯ ಆಗುವಂತಹ ಸಂಭಾವನೆಗಳು ಇರುತ್ತೆ. ಹಾಗಾಗಿ ದಯವಿಟ್ಟು ಈ ಬಾಕ್ಸ್ನ ಇಲ್ಲಿಂದ ಶಿಫ್ಟ್ ಮಾಡಿ ಅಂತ ಸ್ಥಳೀಯರು, chamundinagar ದ ಸ್ಥಳೀಯರು ಹೇಳ್ತಾ ಇದ್ದಾರೆ. ದಯವಿಟ್ಟು ಆದಷ್ಟು ಬೇಗ ಇದನ್ನ ಶಿಫ್ಟ್ ಮಾಡಿ ಅನುಕೂಲಕರ ಜಾಗದಲ್ಲಿಟ್ಟು, ಯಾರಿಗೂ ತೊಂದರೆ ಆಗ್ಲಿದ್ದಂಥ ಜಾಗದಲ್ಲಿಟ್ಟು ಕರೆಂಟ್ನ ಒದಗಿಸ್ಬೇಕು ಅಂತ ನಿಮ್ಮ ವಾಣಿ ತಂಡದಿಂದ ನಾನು ಸಹಾಯ ಕೇಳ್ಕೊತಾ ಇದ್ದೀನಿ.